ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಹಜ್ ಆರಂಭವಾಗಿದೆ. ಈ ವರ್ಷ ಸೌದಿ ಅರೇಬಿಯಾ ಹಾಜಿಗಳ ಸುರಕ್ಷತೆಗಾಗಿ ಕೆಲವು ಅಸಾಧಾರಣ ಕ್ರಮಗಳನ್ನು ಕೈಗೊಂಡಿದೆ. ಇಷ್ಟೊಂದು ದೊಡ್ಡ ಬದಲಾವಣೆಗಳಿಗೆ ಕಾರಣವೇನು? ಯೆಮನ್ನ ಹೌತಿ ಬಂಡುಕೋರರಿಂದ ಉಂಟಾಗಿರುವ ಬೆದರಿಕೆಗಳು, ಡ್ರೋನ್ ದಾಳಿಗಳು ಮತ್ತು ಕ್ಷಿಪಣಿ ದಾಳಿಗಳೇ ಇದಕ್ಕೆ ಕಾರಣ. ಈ ಹಿಂದೆ ಸೌದಿಯ ತೈಲ ಡಿಪೋಗಳು ಸೇರಿದಂತೆ ಹಲವು ಸ್ಥಳಗಳು ದಾಳಿಗೊಳಗಾಗಿವೆ. ಈಗ ಯೆಮೆನ್ನ ಸ್ಥಿತಿ ಇನ್ನಷ್ಟು ಕೆಡತೊಡಗಿದ್ದು, ಅಮೆರಿಕ ಮತ್ತು ಇಸ್ರೇಲ್ ಯೆಮೆನ್ನಲ್ಲಿ ದಾಳಿಗಳನ್ನು ನಡೆಸುತ್ತಿವೆ. ಈ ಪರಿಸ್ಥಿತಿಯಲ್ಲಿ ಸೌದಿ ಅರೇಬಿಯಾ ಹಾಜಿಗಳ ಮತ್ತು ಮಕ್ಕಾದ ಸುರಕ್ಷತೆಯನ್ನು ಖಚಿತಪಡಿಸಲು ಕಠಿಣ ಕ್ರಮಗಳನ್ನು ಕೈಗೊಂಡಿದೆ. ಮೊದಲಿಗೆ ಸೌದಿ ರಕ್ಷಣಾ ಸಚಿವಾಲಯವು ಮಕ್ಕಾ ಮತ್ತು ಮಸ್ಜಿದ್ ಅಲ್ ಹರಾಮ್ ಸುತ್ತಲೂ ವಾಯು ರಕ್ಷಣಾ ವ್ಯವಸ್ಥೆಗಳನ್ನು ಸ್ಥಾಪಿಸಿದೆ. ಇವುಗಳಲ್ಲಿ ಪ್ರಮುಖವಾದದ್ದು ಅಮೆರಿಕದ ಪ್ಯಾಟ್ರಿಯಾಟ್ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ. ಈ ಅತ್ಯಾಧುನಿಕ ವ್ಯವಸ್ಥೆಯು ಡ್ರೋನ್ಗಳು, ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು, ವಿಮಾನಗಳನ್ನು ಗಗನದಲ್ಲಿಯೇ ನಾಶಪಡಿಸಬಲ್ಲದು. ಇದರ ಜೊತೆಗೆ T H A A D, Skyguard, Shaheen, Avenger ಮುಂತಾದ ಇನ್ನೂ ನಾಲ್ಕೈದು ರಕ್ಷಣಾ ವ್ಯವಸ್ಥೆಗಳನ್ನು ಸೌದಿ ವಿನ್ಯಾಸಗೊಳಿಸಿದೆ. ಈ ವ್ಯವಸ್ಥೆಗಳು ಮಕ್ಕಾ ಮತ್ತು ಮದೀನಾವನ್ನು ಯಾವುದೇ ಶತ್ರು ದಾಳಿಯಿಂದ ರಕ್ಷಿಸಲು ಸಮರ್ಥವಾಗಿವೆ. ಇದರ ಜೊತೆಗೆ ಹಜ್ ಸಂದರ್ಭದಲ್ಲಿ ಯುದ್ಧ ಡ್ರೋನ್ಗಳು ಮತ್ತು ಹವಾಮಾನ ಡ್ರೋನ್ಗಳನ್ನು ಬಳಸಲಾಗುತ್ತಿದೆ. ಯುದ್ಧ ಡ್ರೋನ್ಗಳು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಗಗನದಿಂದ ನಿಗಾ ಇಡುತ್ತವೆ. ಯಾವುದೇ ಘಟನೆ ಸಂಭವಿಸಿದರೆ ಡ್ರೋನ್ಗಳ ಮೂಲಕ ಮಾಹಿತಿಯನ್ನು ಕೇಂದ್ರ ಕಚೇರಿಗೆ ಕಳುಹಿಸಲಾಗುತ್ತದೆ. ರೋಗಿಗಳು, ಬಿದ್ದವರು ಅಥವಾ ಇತರ ಸಮಸ್ಯೆಗಳಿದ್ದರೆ ಡ್ರೋನ್ಗಳು ಅದನ್ನು ಕಂಡುಹಿಡಿದು ತಂಡಗಳಿಗೆ ತಿಳಿಸುತ್ತವೆ. ಹವಾಮಾನ ಡ್ರೋನ್ಗಳು ಮಕ್ಕಾದ ತಾಪಮಾನ, ಆರ್ದ್ರತೆ, ಗಾಳಿಯ ವೇಗದಂತಹ ಮಾಹಿತಿಯನ್ನು ಸಂಗ್ರಹಿಸುತ್ತವೆ. ಹಾಜಿಗಳ ಸಂಚಾರವನ್ನು ನಿಯಂತ್ರಿಸಲು ಡ್ರೋನ್ಗಳನ್ನು ಬಳಸಲಾಗುತ್ತದೆ. ಜನದಟ್ಟಣೆಯಾದಾಗ ಡ್ರೋನ್ಗಳ ಮೂಲಕ ಹಾಜಿಗಳಿಗೆ ಯಾವ ಮಾರ್ಗದಲ್ಲಿ ಹೋಗಬೇಕೆಂದು ಸೂಚನೆ ನೀಡಲಾಗುತ್ತದೆ. ಇದರ ಜೊತೆಗೆ ಕಾನೂನುಬಾಹಿರವಾಗಿ ಹಜ್ಗೆ ಆಗಮಿಸುವವರನ್ನು ಕಂಡುಹಿಡಿಯಲು ಮರುಭೂಮಿಯಲ್ಲಿ ಡ್ರೋನ್ಗಳಿಂದ ನಿಗಾ ಇಡಲಾಗುತ್ತದೆ. ಇದರಿಂದ ಈಗಾಗಲೇ ಹಲವರನ್ನು ಬಂಧಿಸಲಾಗಿದೆ. ಈಗ ಕೃತಕ ಬುದ್ಧಿಮತ್ತೆ ಎಐ ಬಗ್ಗೆ ಹೇಳೋಣ. ಈ ಹಜ್ನಲ್ಲಿ ಎಐ ಆಧಾರಿತ ಸ್ಮಾರ್ಟ್ ಕ್ಯಾಮೆರಾಗಳು ಮತ್ತು ಸಂವೇದಕಗಳನ್ನು ಬಳಸಲಾಗಿದೆ. ಈ ಕ್ಯಾಮೆರಾಗಳು ಪ್ರತಿ ಹಾಜಿಯ ಮುಖವನ್ನು ಗುರುತಿಸಬಲ್ಲವು. ಪ್ರತಿ ಹಾಜಿಗೆ ಒಂದು ಕಂಕಣವನ್ನು ನೀಡಲಾಗಿದೆ, ಅದು ಅವರ ನಿಖರವಾದ ಸ್ಥಳವನ್ನು ತೋರಿಸುತ್ತದೆ. ಯಾವುದೇ ಸಮಸ್ಯೆ ಉಂಟಾದರೆ ಈ ಸಂವೇದಕಗಳು ತಕ್ಷಣ ಎಚ್ಚರಿಕೆ ನೀಡುತ್ತವೆ ಮತ್ತು ಹಾಜಿಯ ಜೀವನ ಚರಿತ್ರೆ ಮತ್ತು ವಿವರಗಳು ತಕ್ಷಣ ಲಭ್ಯವಾಗುತ್ತವೆ. ಕೊನೆಯದಾಗಿ, ಉಪಗ್ರಹಗಳ ಮೂಲಕ ಹವಾಮಾನ ಮಾಹಿತಿಯನ್ನು ಸಂಗ್ರಹಿಸುವುದು ಈ ಹಜ್ನ ವಿಶೇಷತೆಯಾಗಿದೆ. ಮಕ್ಕಾದ ತಾಪಮಾನ, ಆರ್ದ್ರತೆ, ಇತರ ಹವಾಮಾನ ಮಾಹಿತಿಯನ್ನು ಉಪಗ್ರಹಗಳ ಮೂಲಕ ತಕ್ಷಣವೇ ಪಡೆಯಲಾಗುತ್ತದೆ. ಸ್ನೇಹಿತರೆ, ಈ ಅತ್ಯಾಧುನಿಕ ವ್ಯವಸ್ಥೆಗಳು ಸೌದಿ ಆಡಳಿತದ ಹಾಜಿಗಳ ಬಗೆಗಿನ ಬದ್ಧತೆಯನ್ನು ತೋರಿಸುತ್ತವೆ. ಖಂಡಿತವಾಗಿಯೂ ಸೌದಿ ಆಡಳಿತದ ಕೆಲವು ತಪ್ಪುಗಳನ್ನು ನಾವು ಟೀಕಿಸಬೇಕಾಗಿದೆ, ಅದು ನಮ್ಮ ಹಕ್ಕು ಕೂಡ. ಆದರೆ ಈ ಹಜ್ನಲ್ಲಿ ಅವರು ಮಾಡಿರುವ ಈ ಅತ್ಯುತ್ತಮ ವ್ಯವಸ್ಥೆಗಳಿಗೆ ಅವರು ಶ್ಲಾಘನೆಗೆ ಅರ್ಹರು.
ಹಾಜಿಗಳ ಸುರಕ್ಷತೆ ಮತ್ತು ಸೌಕರ್ಯಕ್ಕಾಗಿ ಅವರು ತೆಗೆದುಕೊಂಡ ಈ ಶ್ರಮವು ನಿಜಕ್ಕೂ ಮರೆಯಲಾಗದ್ದು. ಅಲ್ಲಾಹ್ ತನ್ನ ಮನೆಯನ್ನು ಎಂದಿಗೂ ರಕ್ಷಿಸಲಿ ಮತ್ತು ಅಲ್ಲಿನ ಸೇವಕರಿಗೆ ಇಂತಹ ಸೇವೆಗಳನ್ನು ಮುಂದುವರಿಸಲು ಆಶೀರ್ವಾದ ನೀಡಲಿ. ಆಮೇನ್.